ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಬಶೀರ್ ಅಂತ, ಬಾಬು ಅಂತ ಅಡ್ಡ ಹೆಸರು. ಬಶೀರ್ ಅಂತ.
ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ ಸರ್?
ನಾನು 35 ವರ್ಷದಿಂದ ಓಡಿಸ್ತಾ ಇದ್ದೀನಿ.
ನಿಮ್ದು ಊರು ಸರ್?
ನಮ್ಮೂರು ಬೆಳಕವಾಡಿ. ಅಲ್ಲಿಂದ ನಾನು ಕ್ಲೀನರ್ ಆಗಿ ಗಾಡಿ ತೊಳೆದು ಕ್ಲೀನರ್ ಆಗಿ ಡ್ರೈವರ್ ಆಗಿರೋದು.
ಆಲ್ಮೋಸ್ಟ್ ಒಂದು 35 ವರ್ಷದಿಂದ ಓಡಿಸ್ತಾ ಇದ್ದೀರಾ.
35, 38 ವರ್ಷ ಆಯ್ತು ಮತ್ತು ಓಡಿಸ್ತಾ ಇದ್ದೀನಿ. ಇದು ಜಾಸ್ತಿ ಸರ್ವಿಸು ಮಾದೇಶನ ಬೆಟ್ಟ, ಆಗ ಮೈಸೂರು, ಈ ಕಡೆ ಬೆಂಗಳೂರು ಬೆಟ್ಟ, ಉದಯರಂಗದಲ್ಲಿ ಓಸಿ ದಿವಸ ಇದ್ದೆ. ಕರೋನಾ ಬಂದಾಗ ಈ ಕಡೆ ಬಂದೆ. ಪುನಃ ನಮ್ಮ ಹಳೆ ಕಂಪ್ನಿ ಮಾದೇಶ್ವರಕ್ಕೆ ಬಂದ್ಬಿಟ್ಟೆ. ನಮ್ಮ ಮಾದೇಶ್ವರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಈಗ ನೀವು ಡ್ರೈವಿಂಗ್ ಕಲ್ತಿದ್ದು ಹೇಗೆ ಸರ್ ನೀವು?
ಡ್ರೈವಿಂಗ್ ಕಲ್ತಿದ್ದು ಏನು, ಗಾಡಿ ಕೆಲಸ ಮಾಡೋದು, ಗಾಡಿ ತೊಳೆಯೋದು, ಗಾಡಿ ತೊಳೆದ ನಂತರ ಡ್ರೈವರ್ ಏನು ಹೇಳ್ತಾರೆ ಆ ಕೆಲಸ ಎಲ್ಲ ಮಾಡಿ ಸ್ವಲ್ಪ ಸ್ವಲ್ಪ ಮುಂದಕ್ಕೆ ಬಿಡೋದು, ಹಿಂಗೆ ನೋಡ್ತಾ ಅವ್ರು ಏನು ಮಾಡ್ತಾರೆ ಅದು ಒಂದು ಆಸಕ್ತಿ ಕಲಿಬೇಕಂತ ಒಂದು ಇದ್ದಿದ್ದೇ ಕಲಿಬೇಕು. ಕಲ್ತ ನಂತರ ಒಂದು ಸ್ವಲ್ಪ ಸ್ವಲ್ಪ ಅಂದ್ಬಿಟ್ಟು ಆ ಕಡೆ ಈ ಕಡೆ ಲಾರಿಗಳಿಗೆ ಹೋಗಿ ಎಲ್ಲ ಕೆಲಸ ಕಲ್ತು ಅಲ್ಲುವೆ ಮಾಡಿ ಈ ಕೆಲಸಕ್ಕೆ ಬಂದಿದ್ದು ಐತಿ.
ಈಗ ಹತ್ತತ್ರ ಒಂದು 38 ವರ್ಷ ಆಯ್ತು ನೀವು ಡ್ರೈವಿಂಗ್ ಫೀಲ್ಡ್.
ಹಾ, 38 ವರ್ಷ ನಮ್ಮ ಫೀಲ್ಡ್. ಇನ್ನೊಂದು 7 ವರ್ಷ ಕೆಲಸ ಮಾಡಿದ್ರೆ ಅದೇ ಹೆಚ್ಚು.
ಸರ್, ಇವಾಗ ನೀವು ಡ್ರೈವಿಂಗ್ ಫೀಲ್ಡ್ ಬಂದಾಗಿಂದ ಯಾವ್ಯಾವ ಕಂಪ್ನಿ ಗಾಡಿಗಳು ಓಡಿಸಿದ್ದೀರಾ ಸರ್ ನೀವು?
ಜಾಸ್ತಿ ಮಾದೇಶ್ವರ, ಉದಯರಂಗ, SPV ಅಂತ ಇತ್ತು, ಅವರು ಬಸ್ ಎಲ್ಲ ಮಾರ್ಬಿಟ್ರು, SMR ಆಗೋದು ಅವೆಲ್ಲ. ಈಗ ಸದ್ಯಕ್ಕೆ SMR, Madeshwara, ಇಂಥ ಜಾಸ್ತಿ ಸಂಜನಾ ನಮ್ಮ ಮಾದೇಶ್ವರ ಬಸ್ಸೇ ಜಾಸ್ತಿ ಓಡಿಸ್ತಾರೆ.
ಸರ್, ಈಗ ನೀವು ಪ್ರೆಸೆಂಟ್ ಓಡಿಸ್ತಾ ಇರೋದು ಸಂಜನಾ ಬಸ್. ಈ ಕಂಪ್ನಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ಈ ಕಂಪ್ನಿ ಮೊದಲು ಓಡಿಸ್ಬಿಟ್ಟು ಹೋಗಿದೆ. ಆವಾಗ ಬಸ್ಗಳು ಫ್ರೀ ಇರ್ಲಿಲ್ಲ. ಆವಾಗ ಇಲ್ಲಿ ತುಂಬಾ ಬಸ್ಗಳು ಜಾಸ್ತಿ ಇದ್ದದಕ್ಕೆ ಕೆಲಸ ಕಮ್ಮಿ ಇತ್ತು. ಆವಾಗ ಬೆಂಗಳೂರು ಸೆಕ್ಷನ್ ಹೊರಟೋಗಿದೆ ಉದಯರಂಗ. ಪುನಃ ಮತ್ತೆ ಅಲ್ಲಿ ಕರೋನಾ ಬಂದಾಗ ಯಜಮಾನರು ಅಲ್ಲಿ ತೀರೋಗ್ಬಿಟ್ಟ ಮೇಲೆ ಈ ಕಡೆ ಬಂದ್ಬಿಟ್ರೆ. ಅಲ್ಲಿ ಅವರು ಸುಬ್ರಹ್ಮಣ್ಯಪ್ಪ ಅಂತ ತೀರೋದ್ಮೇಲೆ ಈ ಕಡೆ ಬಂದೆ. ಈ ಕಡೆ ಬಂದೆ, ನಮ್ಮ ಹಳೆ ಸಾಹುಕಾರ ಇವರು. ನಮ್ಮ ಮಾಲೀಕರು ಇದಾರಲ್ಲ ಇವರು, ಹಳೆ ಸಂಜನಾ ಸಾಹುಕಾರ ತಗೊಂಡು ಬಂದು ಪುನಃ ಬಂದು ಕೇಳಿದೆ, ಕೆಲಸ ಕೊಟ್ಟಾರೆ.
ಈಗ ಯಾವ ರೂಟ್ ಹೋಗುತ್ತೆ ಸರ್ ಈಗ?
ಈಗ ಮಾದೇಶ್ವರನ ಬೆಟ್ಟ ಹೋಗುತ್ತೆ.
ಮಾದೇಶ್ವರನ್ ಬೆಟ್ಟ.
3:30ಗೆ ಬಿಟ್ಟು ಮಾದೇಶ್ವರನ ಬೆಟ್ಟ ಹೋಗ್ತೀನಿ.
ಅಲ್ಲಿ ಎಷ್ಟೊತ್ತಿಗೆ ರೀಚ್ ಆಗ್ತೀರಾ ಸರ್?
ಅಲ್ಲಿ ಸಾಯಂಕಾಲ 3:30, ಅಲ್ಲಿ 7:30, 7:45ಗೆಲ್ಲ ಹೋಗ್ತೀನಿ.
7:45. ಯಾವ ರೂಟಲ್ಲಿ ಹೋಗುತ್ತೆ ಸರ್ ನಿಮ್ಮ ಬಸ್?
ಟಿ ನರಸೀಪುರ, ಮೂಗೂರು, ಕೊಳ್ಳೇಗಾಲ, ಹನೂರು, ಎಲೆಮಾಳ, ಬೆಟ್ಟ, ಕೌದಳ್ಳಿ ಬೆಟ್ಟ.
ಸರ್, ಈಗ ಮಾದೇಶ್ವರ ಬೆಟ್ಟ ಎಲ್ಲ ಮೈಸೂರಿಂದ ಗವರ್ನಮೆಂಟ್ ಬಸ್ ಕೂಡ ತುಂಬಾ ಇದೆ, KSRTC.
ಅದು ಲೇಡೀಸ್ ಫ್ರೀ ಫ್ರೀ ಹತ್ತೋಳಿಂದ ಆ ಬಸ್ಗಳಂತೂ ದಾರಿಲಿ ಕೆಟ್ಟೋಗೋದು ಲೆಕ್ಕಿಲ್ಲ.
ಅವ್ರಗಳಿಗೆ ಕೆಟ್ಟೋದ್ ಗಾಡಿಗಳಿಗೆ ನಾವೇ ಸ್ಪಾನರ್ಗಳು ಕೊಟ್ಟು ಅವ್ರ ತಲುಪಿಸ್ತೀವಿ. ಹೆಂಗಸ್ರಲ್ವಾ, ನಮ್ಮ ಮನೆಯವ್ರ ತರಾನೇ ಅಂತ ತಿಳ್ಕೊಂಡಿವಿ. ಸರ್ಕಾರ ಮಾಡಿರೋದಕ್ಕೆ ಯಾರು ಏನ್ ಮಾಡಕೈತೆ?
ಆದ್ರೆ ನಿಮ್ ಬಸ್ಗೆ ಸೀಟ್ ಫಿಲಪ್ ಆಗುತ್ತಾ ಸರ್ ಈಗ?
ಸೀಟ್ ಆಗಲ್ಲ. 30 ಸೀಟು, 40 ಸೀಟು ಲಾಸ್ ಆಗ್ಲಿ ಲೈನ್ ಮಾಡಿ ಅಂತ ಕಳಿಸ್ತಾರೆ. ಆದ್ರೆ ಆಯ್ತದೆ, ಆಗದವ್ರೆ ಡೀಸೆಲ್ ಸಾವುಕಾರ ಕೈಯಿಂದಾನೆ ಹಾಕ್ಸ್ತಾರೆ. 500, 1000, 2000 ಹಿಂಗೆ ಶಾರ್ಟೇಜ್ ಆದಾಗ ಯಜಮಾನ್ರೇ ಹಾಕಿಸ್ತಾರೆ.
ಈಗ ನಿಮ್ದು ಟೋಟಲ್ ಆದ್ರೆ ಎಷ್ಟು ಸೀಟ್ ಕೆಪಾಸಿಟಿ ಇದೆ ಸರ್?
50.
50. ಸ್ಟ್ಯಾಂಡಿಂಗು ಇದೆ ಪ್ಲಸ್.
ಸ್ಟ್ಯಾಂಡಿಂಗ್ ಅಲ್ಲಿ ಈಗ 3 ವರ್ಷ ಆಯ್ತು, 2 ವರ್ಷ ಮೇಲಾಗೋಯ್ತು ಸ್ಟ್ಯಾಂಡಿಂಗ್ ನೋಡಿ.
ಸೀಟೇ ಫಿಲ್ ಆಗಲ್ಲ ಅಂತೀರ?
ಆಹಾ. ಬೆಟ್ಟಕ್ಕೆ ಎಷ್ಟೋ ಸಲ ಇತ್ತಿನ ಖಾಲಿ ಹೋಗಿ ಆ ಕಡೆಯಿಂದ ಕೆಪಾಸಿಟಿ ಮಾಡ್ಕೊಂಡು 40 ಸೀಟ್ಗೆಲ್ಲ ಬಂದಿದ್ವಿ. ತುಂಬಾ ಲಾಸಲ್ಲೇ ನಡೀತಾ ಇದೆ.
ಫ್ರೀ ಬಸ್ ಆದ್ಮೇಲಿಂದ.
ಅದ್ರಲ್ಲಿ ಮುಚ್ಚು ಮರೆ ಇಲ್ಲ. ಅವರೇ ಜನಗಳೇ ಅಯ್ಯೋ ಅಂತಾರೆ, ಏನ್ ಮಾಡ್ತೀರಿ, ಫ್ರೀ ಕೊಡೋರು ಬಿಟ್ಬಿಟ್ಟು ಕಾಸು ಕೊಟ್ಟು ಬರ್ತಾರ?
ಸರ್, ಈಗ ನೀವು ಒಂದು 35 ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮ್ಗೆ ಹಳೆ ಕಾಲದ ಗಾಡಿಗಳು ಹೇಗಿರ್ತಾ ಇತ್ತು, ಈಗಿನ ಕಾಲದ ಗಾಡಿ ಹೇಗಿದೆ?
ಹಳೆ ಗಾಡಿಗಳು ಪವರ್ ಸ್ಟೀರಿಂಗ್ ಏನಿಲ್ಲ. ಆ ಥರ ಈ ಟ್ರಾಫಿಕ್ಗೆ, ಈ ಜನತೆಗೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋದು. ಈಗ ಪವರ್ ಬಂದ್ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ. ಏನಂತ ಈ ಪ್ರೈವೇಟ್ನಲ್ಲಿ ಕೆಲಸ ಮಾತ್ರ ಚೆನ್ನಾಗಿ ಮಾಡಿಸ್ಕೊಡ್ತಾರೆ, ಬೇರೆ ಹೆಂಗೋ ಗೊತ್ತಿಲ್ಲ ಅದು. ಅದಕ್ಕೋಸ್ಕರ ಸ್ವಲ್ಪ ಪರವಾಗಿಲ್ಲ. ಈಗಿನ ಪರಿಸ್ಥಿತಿಲಿ ಗಾಡಿಗಳು ಚೆನ್ನಾಗಿ ಬರ್ತಾವೆ, ಲೇಟೆಸ್ಟ್ ಆಗಿ ಎಲ್ಲ ಹೊಸ ಹೊಸ ಗಾಡಿಗಳೇ ಹಾಕ್ತಾರೆ ಯಜಮಾನ್ರು. ಆದ್ರೂ ಲಾಸಲ್ಲಿ ನಡೀತಾವೆ. ಏನೇ ಹಾಕುರುವೆ ಲಾಸಲ್ಲಿ. ನಾಲ್ಕು ಜನ ಬದುಕ್ತಾರಲ್ಲ ಅಂತ ನಾವು ಬದುಕೋಣ ಅಂತ ಹೋಯ್ತಾರೆ, ಅದಂಗ ಆಗುತ್ತೆ. ಒಬ್ರು ನೋಡಿ ಒಬ್ರು ಇಷ್ಟಪಟ್ಟು ಈ ಗಾಡಿಗಳು ಹಾಕೊಂಡು ಲಾಸ್ ಎಲ್ಲ ಓಡಿಸ್ತಾವ್ರೆ.
ಆಲ್ಮೋಸ್ಟ್ ಸರ್, ಈಗ ಮೈಸೂರು ಸರೌಂಡಿಂಗ್ ಅಲ್ಲಿ ಪ್ರೈವೇಟ್ ಬಸ್ಗಳು ಎಷ್ಟಿರ್ಬೋದು ಒಂದು ಅಂದಾಜು?
ಇರ್ಬೋದು, ಒಂದು 200 ಬಸ್ ಇರ್ಬೋದು.
200 ಬಸ್.
ಆದ್ರೆ 100 ಬಸ್ ಓಡ್ತವೆ, ಒಂದ್ 50 ಬಸ್ ಲೈನ್ ಮಾಡ್ತವೆ, 50 ಬಸ್ ಪಾರ್ಟಿ ಗೀಟಿ ಮದುವೆಗಳಿಗೆ ಹೋಯ್ತವೆ. ಹಂಗೂ ಲಾಸಲ್ಲೇ ನಡೀತಾ ಇರೋದು. ಒಂದ್ ದಿವಸ ಸಂಪಾದನೆ ಮಾಡ್ರೆ 4 ದಿವಸ ಕೂತ್ಕ ತಿನ್ನಂಗಿಲ್ಲ, ಅಲ್ಲಿ ಅಲ್ಲಿಗೆ ಸರಿ ಹೋಯ್ತು.
ಸರ್, ಈಗ ಸಂಜನಾ ಬಸ್ ಎಷ್ಟಿರ್ಬೋದು ಸರ್ ಟೋಟಲ್ ಬಸ್ಗಳು?
ಟೋಟಲ್ ಈಗ ನನ್ನ ಅಂದಾಜಿಗೆ ಒಂದು 20 ಇದೆ. ಅದ್ರಲ್ಲಿ ಹೆಚ್ಚಿಗೆ ಇರೋದು ಸರಿಯಾಗಿ ನಂಗೆ ಗೊತ್ತಿಲ್ಲ. ಒಂದು ಅರ್ಧ 10 ಬಸ್ಸು ಲೈನ್ಗೆ ಹೋಯ್ತವೆ, ಇನ್ನೊಂದು 5 ಬಸ್ಸು CC ಗಾಡಿಗಳು ನಿಂತಿರ್ತವೆ. ಪಾರ್ಟಿ ಗೀಟಿ ಸಿಕ್ಕರೆ ಹೋಯ್ತವೆ, ಇಲ್ಲ ನಿಂತಿರ್ತವೆ. ನಮ್ಮ ಹಾಲ್ನಳ್ಳಿ ಬಂಕ್ ಹತ್ರ ನಿಂತಿರ್ತವೆ. ಇನ್ ಮಿಕ್ತವು ಒಂದು 8-10 ಗಾಡಿ ಗಾರ್ಮೆಂಟ್ ಹೋಯ್ತವೆ ಅಷ್ಟೇ.
ಗಾರ್ಮೆಂಟ್. ನಿಮ್ದು ರೂಟ್ಗೆ ಒಂದು 10 ಬಸ್ ಹೋಗುತ್ತೆ.
ಹಾ.
ಎಲ್ಲಾ ಬಸ್ಗಳು ಯಾವ ರೂಟ್ ಹೋಗುತ್ತೆ ಸರ್ ನಿಮ್ದು?
ಟಿ ನರಸೀಪುರ, ಮೈಸೂರು, ಮೈಸೂರಿಂದ ಪುನಃ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ಬೆಟ್ಟ.
ಎಲ್ಲ ಬೆಟ್ಟ ರೂಟೇ ಹೋಗುತ್ತೆ?
ಹಾ, ಎಲ್ಲ ಬೆಟ್ಟ ರೂಟ್.
ಓಕೆ.
ಒಳ್ಳೇದು.